IPL 2025 ಇತಿಹಾಸದಲ್ಲಿ ಇದೇ ಮೊದಲು ಐದು ಬಾರಿಯ ಚಾಂಪಿಯನ್ ತಂಡ ಚೆನ್ನೈ ಸೂಪರ್ ಕಿಂಗ್ಸ್ ನಿರಂತರ ಐದನೇ ಸೋಲು ಕಂಡಿದೆ. ಹೌದು, ಧೋನಿ ನಾಯಕತ್ವದಿಂದ ಅದೃಷ್ಟ ಬದಲಾಗಲಿಲ್ಲ. ಋತುರಾಜ್ ಗೈಕ್ವಾಡ್ ಅವರ ಕೈಯಿಂದ ನಾಯಕತ್ವ ಬದಲಿಸಿದರೂ ತಂಡದ ಸ್ಥಿತಿ ಇತ್ತೀಚೆಗೆ ದಿನದಿಂದ ದಿನಕ್ಕೆ ಕುಸಿಯುತ್ತಿದೆ. ಚೆಪಾಕ್ ಕ್ರೀಡಾಂಗಣದಲ್ಲಿ ಶುಕ್ರವಾರ ನಡೆದ ಪಂದ್ಯದ ಕಥೆ. KKRನ ಸಂಪೂರ್ಣ ಆಲ್ರೌಂಡ್ ದಾಳಿ. ಸುನಿಲ್ ನರೈನ್ ಬ್ಯಾಟ್ನಲ್ಲೂ ಬೌಲಿಂಗ್ನಲ್ಲೂ ಉಗ್ರ ಅಬ್ಬರ. 44 ರನ್ ಹೊಡೆದ ನರೈನ್ ನಂತರ ಮೂರು ಪ್ರಮುಖ ವಿಕೆಟ್ಗಳನ್ನು ಕಿತ್ತರು. ಪಂದ್ಯಶ್ರೇಷ್ಠ ಪ್ರಶಸ್ತಿಗೆ ಅರ್ಹವಾದ ಪ್ರದರ್ಶನ ನೀಡಿದರು. ಸಿಎಸ್ಕೆ ಬ್ಯಾಟಿಂಗ್ ಪತನ. ಧೋನಿ, ಜಡೇಜಾ, ಅಶ್ವಿನ್ ಎಲ್ಲರೂ ಗೆಲುವಿನ ಪಥದಿಂದ ದೂರವಿದ್ದಾರೆ. ಶಿವಂ ದುಬೆ ಮಾತ್ರ ತಾವು ತಪ್ಪದ ಕಾಪಾಲಿಕರಾಗಿದ್ದು 31 ರನ್ ಗಳಿಸಿದರು. ಉಳಿದವರು ನಿರಾಶೆಯ ಕತೆ. 104 ರನ್ ಗುರಿ ಪಡೆದ KKR ಕೇವಲ 10.1 ಓವರ್ಗಳಲ್ಲಿ ಗುರಿ ತಲುಪಿತು. ಚೆನ್ನೈ ತಂಡದ ಬೌಲರ್ಗಳು ತಲೆ ಎತ್ತಲು ಸಾಧ್ಯವಾಗಲಿಲ್ಲ. ಈ ಸೋಲಿನೊಂದಿಗೆ ಸಿಎಸ್ಕೆ ಅಭಿಮಾನಿಗಳ ಕನಸುಗಳು ಭಂಗವಾಗಿವೆ. ಪ್ಲೇ ಆಫ್ ಆಸೆಗಳು ಈಗ ಗಂಭೀರ ಸಂಕಟದಲ್ಲಿದೆ. ಈ ವರ್ಷ ಚೆನ್ನೈಗೆ ಋತುವೇ ಬದಲಾಗಿದೆ ಅಂತದ್ದು. ಧೋನಿ ಕೊನೆಯ ಸೀಸನ್ ಅಂತ. KKR ಮತ್ತೆ ಚಾಂಪಿಯನ್ ಆಗುತ್ತಾ? ನೋಡಿ, ನಿರೀಕ್ಷಿಸಿ.